ಹೊಡೀರಿ. ಇಲ್ಲ ಬಿಡು, ಮುಂತಾಡ್ದವ್ ನೋಡಿರು. ಹಾ ಹೊಡಿಯ ಅದ ಅಷ್ಟೇ ಬಿಡು, ಅಷ್ಟೇ.
ಏ ಇಲ್ಲ, ಔಟ್ ಇಲ್ಲ, ಔಟ್ ಇಲ್ಲ, ಔಟಲ್ಲಿ.
ಅಷ್ಟೇ ಅಷ್ಟೇ. ಹಿಂದೆ ಹಿಂದೆ ಬಿಡ್ರಿ, ಹಿಂದೆ ಬಿಡ್ರಿ, ಹಿಂದೆ ಬಿಡ್ರಿ.
ಕರ್ಕ ಹಿಂದೆ. ಓ
ಬಾ ಬಾ ಬಾ, ಬಿಟ್ಟಾಡ್ರಿ ಬಿಟ್ಟಾಡ್ರಿ,
ಅಲ್ಲೇ ಇರ, ಅಲ್ಲೇ ಇರ, ಅಲ್ಲೇ ಇರ.
ಬಿಡ್ರಿ ಬಿಡ್ರಿ.
ಇಲ್ಲ ಆಡ, ಇಲ್ಲ ಆಡ.
ಇಲ್ಲ ಆಡು ಟ್ರಾನ್ಸು.
ಲೈನ್ ಕಟ್ಟಾಗದ ಆಡ, ಲೈನ್ ಕಟ್ಟಾಗದ ಆಡ. ಇಲ್ಲ ಆಡ,
ಇಲ್ಲ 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 ಇಲ್ಲ
ಇಲ್ಲ ಆಡ, ಇಲ್ಲ ಆಡ, ಇಲ್ಲ ಆಡ.
ಇಲ್ಲ ಇಲ್ಲ ಬಿಡು, ಅಷ್ಟೇ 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 ಅಷ್ಟೇ. ಮೇಲ್ ಮೇಲ್ ಆಡು, ಅಷ್ಟೇ ಅಷ್ಟೇ.
ಇವನ್ ಫಸ್ಟ್ ರೈಡ್ ಇನ್ನ ಏನಣ್ಣ, ಅವನ್ ಇನ್ನ ಈಗ ಫಸ್ಟ್ ರೈಡು.
ಹಾಂ, ಫಸ್ಟ್ ರೈಡೆ. ಒಳಗಡೆ ಒಳಗಡೆ ಬಿಟ್ಕೊಡ್ರಿ.
ಒಳಗೆ ಕರ್ಕಳ.
ಅಷ್ಟೇ ಬಿಡ.
ಸೂಪರ್ ಬದನ.
ಅಷ್ಟೇ ಅಷ್ಟೇ ಬಿಡು, ಅಷ್ಟೇ
ಇವೆಲ್ಲ ಟೈಮ್ ಮುಂದ್ಕೋಗೋದು ನಮಗೆ ಇದೆ ಅಲ್ಲ.
ಅಷ್ಟೇ ಪ್ರಭಾಕರ್ ಅಷ್ಟೇ.
ಆ
ಪಾಯಿಂಟ್ ಪಾಯಿಂಟ್ ಕೇಳೋಣ, ಪಾಯಿಂಟ್ ಕೇಳೋಣ.
ಪಾಯಿಂಟ್ ಕೇಳು. ಅವ್ನು ನೀನು ರೆಸ್ಟ್ ತಗೋ, ಅವ್ನು ಮಾಡ್ಕತ ನಿನ್ನ.
ಅಷ್ಟೇ ಬಿಡು.
ಬೋನಸ್ ಪ್ಲಸ್ಸು ಧೂಳಲ್ಲಿ ಒಳ್ಳೆ ಟೀಮ್ ಆಗುತ್ತೆ ಡಿವಿಷನ್ ಮಾತ್ರ.
ಕಮ್ಮ ನಮ್ಮ ಹ್ಞೂ ಹ್ಞೂ ಅದು ಅಲ್ಲಿರೋ ಒಂದು ಒಂದು ಮೂರು ನಾಲ್ಕು ಜನ ಹುಡುಗರು ಇಬ್ಬರನ್ನ ತಗೊಂಡ್ರಿ.
ಅವ್ರಿಬ್ರು ತಗೊಳ್ಳಿ, ಇಬ್ರು ಇಬ್ರು ಮೂರು ಜನ ಎಲ್ಲ ಐದು ಜನ ಕೊಡ್ಬೇಕು ಅವರು.
ಹ್ಞೂ ಹೊಡ್ರಿ ಹೊಡ್ರಿ.
ಹೋಗತನ್ ಬೋನಸ್ ಮಾಡ. Line cross,
out each ಒನ್ನು.
ಅವನು ಔಟು ನೋಡ, ಅವ್ನು ಕೊಡ್ಲಿಲ್ಲ. ಆ ಲೈನ್ ಕ್ರಾಸ್ ಆಗಿರ್ಲಿಲ್ವ ಆಡ. ರೈಡರು
ಹೊಡಿರ ಹೊಡಿರ ಬಿಡ, ಒಂದೇ ಬಿಡ, ಒಂದೇ ಬಿಡ, ಬಿಡು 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 ಬಿಡು.
ಬೋನಸ್ ಎತ್ತಾಡ.
ಅಣ್ಣ ಟೀಮ್ ಸ್ಕೋರ್ ಕೇಳೋಣ. ಅಷ್ಟೇ ಬಿಡ, ಅಷ್ಟೇ ಬಿಡ.
ಹಾಕಲ್ಲ ಮೂರಿದ್ದ ಐದಾದ್ರು.
ಹಿಂದೆ ಬಿಟ್ಕೊಡ್ರು. ಇಲ್ಲ ಬಿಡು, ಇಲ್ಲ ಬಿಡು, ಅಷ್ಟೇ ಬಿಡು, ಅಷ್ಟೇ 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 ಕಮಾನ್.
ಗೇಮ್ ಗೇಮ್ ವಾಪಸ್ ತಗೊಂಬ ನೀನು.
ಅಷ್ಟೇ.
ಆಲೆ ಆರು ವರ್ಷ ಆಗಿತ್ತು, ಏಳು ವರ್ಷ ಆಗಿತ್ತು
ಹಾಂ ಡಿವಿಷನ್ ಹೋಗಿ
ಡಿವಿಷನ್ ಹೋಗಿ. ಅಲ್ಲಿ ನೋಡ, ಅಲ್ಲಿ
ಬಿಡು.
ಅವ್ನು ಕೇಳಿಸ್ತಾ ಇಲ್ಲ. ಗೇಮ್ ಸ್ಲೋ ಆಗಲಿ, ಇನ್ನ ನಿಂತ್ಕೊಳ್ಳಿ, ಪರವಾಗಿಲ್ಲ. ಎಷ್ಟು ಸತಿ ಮಾಡ್ತಾ ಕೇಳಿ ಸಬ್ಸ್ಟಿಟ್ಯೂಟ್.
ಹ್ಞೂ
ಸಿಂಗಲ್ ಹ್ಯಾಂಡಲ್ಲಿ ಹೊಡೆದ್ರೆ ಹೊಡೆಯಂಗಿದ್ರೆ ಗುಂಪಲ್ಲಿ ಹೋಗ್ಬಿಡಿ. ಅವನಿಗೆ ಒಂದು ಮೂರು ಹೊಡೆದ್ರು ಚೆಸ್ಟ್ಗೆ ಎದ್ರು ಬಿಟ್ಟ ಅವನು.
ಹ್ಞೂ ಬಿಡಲಿಲ್ಲ ಅವನು, ಬಿಡಲಿಲ್ಲ ಅವನು.
ಆ ಅವ್ನು ಎದ್ರು ಬಿಟ್ಟ.
ಹಾಂ, ಇವರೆಲ್ಲ ನೋಡ್ರಿ, ಅವನೊಬ್ಬ ನೋಡ್ರಿ ಹೈಸ್ಕೂಲ್ ಕಂಡಂಗೆ ಕಾಣ್ತಾನೆ ಸರ್ ಅವನು.
ಹ್ಞೂ, ಹಾಕೊಂಬಂದಿರ್ತಾರೆ ಬಾ.
ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮವರೇ.
ಇನ್ನೂ ಎರಡು ನಿಮಿಷ ಇರ್ಬೇಕು ಅನ್ಸ್ತದೆ.
ಟೈಮು ಫಿಸಿಕ್ಸ್ ಚೆನ್ನಾಗಿದೆ ಸರ್ ಒಂದು, ಫಿಸಿಕ್ಸ್ ಚೆನ್ನಾಗಿದೆ ಹುಡುಗಂದು.
ಹಾಂ ಹ್ಞೂ, ಶಾರ್ಟ್ ಬಿಟ್ಟು I jump ಎಗರೋ.
ಎಷ್ಟು ಸರ್ ಇದು ಏಜ್ ಎಷ್ಟಂದ್ರೆ? ಸೆವೆಂತಾ ಸೆವೆಂತಾ ಏಯ್ತಾ ನೈನ್ತಾ?
ಹದಿಮೂರು ವರ್ಷ ಹನ್ನೊಂದು ತಿಂಗಳು, ನೈನ್ ನೈನ್ತು. ಹ್ಞೂ ನೈನ್ತು.
ಹದಿಮೂರು ವರ್ಷ, ಹದಿನಾಲ್ಕು ವರ್ಷಕ್ಕೆ ನೈನ್ತಾ?
ಹ್ಞೂ, ಅವಾಗ ಏಜ್ ಚಿಕ್ಕ ಚಿಕ್ಕ ಏರ್ಸ್ಬಿಟ್ಟವ್ರೆ.
ಹೌದಾ? ಬಿಡ್ರಿ, ಹೆಂಗೋ ಮುಂದಕ್ಕೆ ಯೂಸ್ ಆಗುತ್ತೆ, ಮುಂದಕ್ಕೆ ಯೂಸ್ ಆಗುತ್ತೆ.
ಹ್ಞೂ, ಏ ನೆಕ್ಸ್ಟಿಗೆ ಟೀಮ್ ಚೆನ್ನಾಗೈತೆ ನಮ್ಮದು.
ಹಾಂ, ಹೌದಾ?
ಇಲ್ಲಿ ಮಾಗಡಿ ಟೌನೇ ಹೊಡೆಯಂಗೈತೆ. ಹ್ಞೂ, ಏ ತಲೆ ಕೆಡ್ಸ್ಬಿಡು ಬಿಡು.
ಬಿಡು, ತಲೆ ಕೆಡ್ಸ್ಕೊತೆ ಹೋದ ಒಂದು ಪಾಯಿಂಟು ಬಿಡು.
ಹೊಡೆ ಆಚೆಗೆ ಒಣ ಒಂದು ಇಪ್ಪತ್ತೈದು ಪಾಯಿಂಟ್ ಲೀಡ್ ಅದೇ. ಹಾಂ, ಇಪ್ಪತ್ತೈದು ಪಾಯಿಂಟ್ ಲೀಡ್ ಅದ, ಹೊಡೆದಾಣ.
ವಾಪಸ್ ಕಾಡು ಚೇತು, ಲಾಸ್ಟ್ ರೈಡ್ ವಾಪಸ್ ಕಾಡು. ಯಾರ ರೈಡ್ ಮುಗೀತು. ಬೇಡ ಆಡು ಪೊಸಿಷನ್.
ಲಾಸ್ಟ್ ಒಂದು ಬೋನಸ್ ಮಾಡ. ಇನ್ನ ಇನ್ ಬೋನಸ್ ಮಾಡು. ಲಾಸ್ಟ್ ರೈಡು.
ಕ್ಯಾಚು ಎಲ್ಲಿ ನೋಡಿ ಅದು?
ಬಿಡು ಬಿಡು ಬಿಡು, ಓಲಿ ಬಿಡೋಣ, ಓಲಿ ಬಿಡೋಣ, ಓಲಿ ಬಿಡೋಣ.
ಇಲ್ಲೇ ಬಿಟ್ಟು ನೋಡಿ.
ಬಿಡ.